ನಮಸ್ಕಾರ. ಎಲ್ಲವೂ ಹೊಸತನದರಲ್ಲಿ ಚಂದವಾಗಿರ್ತದೆ. ಹೊಸದು ಇತ್ತಂದ್ರೆ ಅವಾಗ ಭಾಳ ಸುಂದರ ಅನ್ನಿಸ್ತಿರ್ತದೆ, ಭಾಳ ಚಂದ ಅನ್ನಿಸ್ತಿರ್ತದೆ ಎಲ್ಲವೂ. ಈಗ ನೋಡ್ರಿ, ಒಂದು ಹೊಸ ಮೊಬೈಲ್ ತೊಗೊಂಡೇವಂದ್ರೆ ಅದ್ರ ಬಗ್ಗೆ ತುಂಬ ಆಸಕ್ತಿ ಇರ್ತದೆ, ಅದ್ರ ಬಗ್ಗೆ ಒಂದು ಕಾಳಜಿ ಇರ್ತದೆ, ಅದ್ರ ಬಗ್ಗೆ ಒಂದು ಕುತೂಹಲ ಇರ್ತದೆ ಹೊಸದರಲ್ಲಿ. ನಂತರ ಅದು ನಮಗೆ ಸಾಮಾನ್ಯವಾಗಿ ಬಿಡ್ತದೆ. ಒಂದು ಬೈಕ್ ತೊಗೊಂಡೇವಂದ್ರೆ ಹಂಗೆ, ಒಂದು ಕಾರ್ ತೊಗೊಂಡೇವಂದ್ರೆ ಹಂಗೆ, ಒಂದು ಏನೋ ಒಂದು ಹೊಸ ವಸ್ತು ನಾವು ತೆಗೆದುಕೊಂಡೇವಂದರೆ ಆ ಹೊಸತನದರಲ್ಲಿ ಒಂದು ಆನಂದವನ್ನು ನಾವು ಕಾಣ್ತಿರ್ತೀವಿ. ಇದು ಕೇವಲ ವಸ್ತುಗಳಿಗೆ ಅಷ್ಟೇ ಅಲ್ಲ, ವ್ಯಕ್ತಿಗಳಿಗೂ ಕೂಡ ಮುಖ್ಯ ಆಗ್ತದೆ. ಹೊಸತನದರಲ್ಲಿ ಹೊಸ ಗೆಳೆಯರು ಸಿಕ್ಕರು ಅಂದರೆ ಭಾಳ ಚಂದ ಅನ್ನಿಸ್ತಿರ್ತದೆ. ನಂತರ ಅದರಲ್ಲಿ ಅವ್ರು ಎಷ್ಟು ದಿನ ಉಳ್ಕೊತಾರೆ ಅನ್ನೋದು ಕೂಡ ಭಾಳ ಮುಖ್ಯ ಆಗ್ತದೆ. ವ್ಯಕ್ತಿಗಳು ಹೊಸತನದರಲ್ಲಿ ಎಲ್ಲ ವ್ಯಕ್ತಿಗಳು ಚಂದ ಅನ್ನಿಸ್ತಾರೆ, ಆದರೆ ದಿನಗಳದಂತೆಯೇ ಆ ವ್ಯಕ್ತಿಗಳು ಆ ಮೊದಲಿಗೇನು ಚಂದ ಕಂಡಿದ್ರು ಅಷ್ಟು ಚೆಂದಾಗಿ ಎಲ್ಲರೂ ಉಳಿಯೋದಿಲ್ಲ. ಕೆಲವರು ಮಾತ್ರ ಮೊದಲಿಕ್ಕಿಂತ ಮತ್ತಷ್ಟು ಸುಂದರವಾಗಿರ್ತಾರೆ ಅಂತ ಕೆಲವರು ಕೂಡ ಇದ್ದಾರೆ. ಅದಕ್ಕಾಗಿ ನಾವು ಇಲ್ಲಿ ಒಂದು ಸ್ವಲ್ಪ ಎಚ್ಚರದಿಂದ ಇರಬೇಕಾದ ವಿಚಾರ ಏನಂದರೆ, ಎಲ್ಲವೂ ಹೊಸತನದರಲ್ಲಿ ಚಂದವಾಗಿರ್ತದೆ, ನಮ್ಗೆ ಖುಷಿ ಕೊಡ್ತಕ್ಕಂಥ ವಿಚಾರ ಆಗಿರ್ತದೆ. ಅದಕ್ಕಾಗಿ ಹೊಸತನದಲ್ಲಿ ನಾವು ನಾವು ನಂಬಿ ಬಿಡೋದಕ್ಕಿಂತಲೂ ಸ್ವಲ್ಪ ದಿನ ಕಾದು ನೋಡೋದು ಒಳ್ಳೆಯದು. ವ್ಯಕ್ತಿಗಳ ಮಟ್ಟಿಗೆ ಮಾತ್ರ ಕಾದು ನೋಡಿ ನಂತರ ಅವರ ಒಂದು ಹಾವಭಾವಗಳು, ಅವರ ವಿಚಾರಗಳು, ಅವರ ಮನೋಭಾವಗಳು ಎಲ್ಲವೂ ಅರಿತುಕೊಂಡ ನಂತರ ನಾವು ಮುಂದುವರಿಯೋದು ಸರಿ ಕಾಣ್ತದೆ. ಇನ್ನು ವಸ್ತುಗಳ ಮಟ್ಟಿಗಂತೂ ನಾವು ವಿಚಾರ ಮಾಡಿರ್ತೀವಿ. ಒಂದು ವಸ್ತು ನಾವು ತೊಗೋಬೇಕಂದ್ರೆ ಅದ್ರ ಬಗ್ಗೆ ಮೊದಲು ಸ್ವಲ್ಪ ಕನಸು ಕಾಣ್ತಿರ್ತೀವಿ, ನಾಲ್ಕು ಮಂದಿ ಬಗ್ಗೆ ನಾಲ್ಕು ಮಂದಿ ಬಲ್ಲಿ ವಿಚಾರ ಮಾಡಿರ್ತೀವಿ. ವಿಚಾರ ಮಾಡಿ ಆ ವಸ್ತುವನ್ನು ನಾವು ಖರೀದಿ ಮಾಡಿರ್ತೀವಿ. ಖರೀದಿ ಮಾಡಿದ ನಂತರ ಅದಕ್ಕೊಂದು ಆ ವಸ್ತುವಿನ ಬಗ್ಗೆ ಒಂದು ಸಂತೃಪ್ತಿ ಇರ್ತದೆ, ಒಂದು ಖುಷಿ ಇರ್ತದೆ ಸ್ವಲ್ಪ ದಿನದ ಮಟ್ಟಿಗೆ, ಮತ್ತು ಅದು ಹೋಗಿಬಿಡ್ತದೆ. ಇಲ್ಲಿ ನಾವು ಗಮನಿಸಬೇಕಾದಂಥ ಒಂದು ವಿಚಾರ ಅಂತೂ ನೋಡಿದೆವು. ವ್ಯಕ್ತಿಗಳ ಬಗ್ಗೆ ನೋಡಿದಾಗ ಸ್ವಲ್ಪ ದಿನ ನಾವು ನಿರೀಕ್ಷಣೆ ಮಾಡಿ ನಂತರ ನಿರ್ಧಾರಗಳನ್ನು ತೆಗೆದುಕೊಳ್ಳೋದು ಒಳ್ಳೆಯದು ಅಂತೇಳಿ. ಹೊಸದರಲ್ಲಿ ಚೆಂದ ಅನ್ನಿಸ್ತದೆ, ನಂತರ ಅದರ ಪರಿಣಾಮ ಏನಾಗ್ತದೆ ಅಂತಲೂ ಸ್ವಲ್ಪ ನಾವು ಕಲ್ಪನೆಯನ್ನು ನಾವು ಮಾಡ್ಕೊಳ್ಬೇಕು. ಅನಂತರ ಆ ಹೊಸತನದಲ್ಲಿ ನಂಬೋದಕ್ಕಿಂತಲೂ ಸ್ವಲ್ಪ ದಿನ ಬಿಟ್ಟು ನಂಬೋದು ಒಳ್ಳೆಯದು. ನೀವು ಯಾವುದೇ ವ್ಯಕ್ತಿಗಳನ್ನಾಗಲಿ ಅದು ಮತ್ತು ಆ ವ್ಯಕ್ತಿ ಬಗ್ಗೆ ಕೆಟ್ಟ ಅಭಿಪ್ರಾಯ ಇದ್ರೂ ನಾವು ಆ ಹೊಸತನದ್ರಲ್ಲಿ ತೋರಿಸೋದು, ಹೊಸತನದಲ್ಲಿ ಕೆಟ್ಟ ಅಂತೇಳಿ ಕೆಟ್ಟ ತೋರಿಸೋ ಅವಶ್ಯಕತೆ ಇಲ್ಲ, ಒಳ್ಳೇದಂತ ಒಳ್ಳೇದು ತೋರಿಸೋಂಥ ಅವಶ್ಯಕತೆ ಇಲ್ಲ. ಸ್ವಲ್ಪ ತಟಸ್ಥವಾಗಿದ್ದರೆ ಸಾಕು. ನಂತರ ನಮ್ಗೆ ಅನುಭವಕ್ಕೆ ಬಂದ ನಂತರ ನಾವು ನಿರ್ಧಾರ ಮಾಡಿಕೊಂಡು ಆ ವ್ಯಕ್ತಿ ಒಳ್ಳೆಯದನ್ನು ಕೆಟ್ಟವನ್ನಂತ ನಿರ್ಧರಿಸಬೇಕು. ಅಲ್ಲಿ ಸರಿಯಾಗ್ತದೆ. ಕೆಲವೊಬ್ಬರು ವ್ಯಕ್ತಿಗಳು ಹೊಸತನದಲ್ಲಿ ಭಾಳ ಸುಂದರವಾಗಿ ಅನ್ನಿಸ್ತಾರೆ, ಭಾಳ ಚಂದ ಅನ್ನಿಸ್ತಾರೆ, ಅವರು ವ್ಯಕ್ತಿತ್ವ ಆಕರ್ಷಣೀಯ ಅನ್ನಿಸಿರ್ತದೆ. ಆದರೆ ನಂತರ ನಂತರ ಗೊತ್ತಾಗ್ತದೆ ವ್ಯಕ್ತಿತ್ವ ಸರಿ ಇಲ್ಲ ಅಂತೇಳಿ, ಅವರ ವ್ಯವಹಾರಗಳು ಸರಿ ಇಲ್ಲ ಅಂಥೇಳಿ, ಅವರ ಮಾತುಗಳು ವಿಚಾರಗಳು ಸರಿ ಇಲ್ಲ ಅಂಥೇಳಿ. ಆರಂಭದಲ್ಲಿ ನೇ ಬೇರೆ, ನಂತರ ಬೇರೆ ಅನ್ಸಕ್ಕೆ ಶುರುವಾಗ್ತದೆ. ಹೀಗಾಗಿ ಮೋಸ ಅನ್ನೋ ಪದ ಬಳಕೆ ನಾವು ಮಾಡ್ತೀವಿ. ಮೋಸ ಆಯಿತು ಅಂತೇಳಿ. ಮೋಸ ಅವರಿಂದ ಆಗಿಲ್ಲ, ನಮಗೆ ನಾವೇ ಮೋಸ ಮಾಡಿ ನಾವು ಫಸ್ಟ್ ಮೊದಲಿಗೆ ನಂಬೋದಕ್ಕಿಂತ ಮುಂಚೆ ಸ್ವಲ್ಪ ಪರಿಶೀಲನೆಯನ್ನು ಮಾಡೋದು ನಮ್ಮ ತಪ್ಪು. ಅದು ಮೋಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ನಮ್ಮ ತಪ್ಪು. ಅದಕ್ಕಾಗಿ ಯಾವುದೇ ಸಂಬಂಧಗಳ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ ಮೊದಲಿಗೆ ಎಷ್ಟು ಸುಂದರ ಅಂದ್ರೂ ಕೂಡ ಸ್ವಲ್ಪ ತಟಸ್ಥ, ಅದ್ರ ಬಗ್ಗೆ ಯಾವುದೇ ಭಾವನೆ ಬೇಡ, ಕೆಟ್ಟನು ಬೇಡ, ಒಳ್ಳೆಯದು ಬೇಡ, ಒಳ್ಳೆಯದು ಬೇಡ, ಕೆಟ್ಟದ್ದು ಬೇಡ, ಸ್ವಲ್ಪ ತಟಸ್ಥಿದ್ದು ನಮ್ಮದೇ ಒಂದು ಅನುಭವ ತೊಗೊಳ್ಳೋಣ, ಆನಂತರ ಮುಂದೆ ವಿಚಾರ ಮಾಡ್ಬಿಡ್ತದೆ. ವಸ್ತುಗಳ ಬಗ್ಗೆ ಅಂತ ನಾವು ವಿಚಾರ ಮಾಡಿ ತೊಗೊಂಡಿರ್ತೀವಿ, ಅದು ಒಂದು ಖುಷಿ ಕೊಡ್ತದೆ. ಇನ್ನು ಎರಡನೇ ಸಂಗತಿ ಏನಂದರೆ, ಹೊಸದರಲ್ಲಿ ಆನಂದ ಇದೆ. ನೋಡಿರಿ, ನಾವು ಜೀವನದಲ್ಲಿ ಒಂದು ಆನಂದವನ್ನು ಕಂಡುಕೋಬೇಕಂದ್ರೆ ಹೊಸತನಗಳನ್ನು ಕಲಿಬೇಕು, ನಾವು ಹೊಸ ವಿಚಾರಗಳನ್ನು ಕಲಿಬೇಕು, ಹೊಸ ಸಂಗತಿಗಳನ್ನು ನಾವು ಕಲಿಬೇಕು. ಕಲಿತೇವಂದರೆ ಜೀವನಕ್ಕೆ ಒಂದು ಹುರುಪು ಬರ್ತದೆ, ಸ್ಫೂರ್ತಿ ಸಿಗ್ತದೆ, ಒಂದು ಉತ್ಸಾಹ ನಮಗೆ ಸಿಗ್ತದೆ. ನೋಡಿರಿ, ನಾವು ನಾವು ಏನಾದರೂ ಒಂದು ಹೊಸದ ಕಲಿಕೆಯನ್ನು ಆರಂಭಿಸ್ತೇವಂದರೆ, ನಮ್ಗೆ ಆಸಕ್ತಿ ಇರ್ತಕ್ಕಂಥದ್ದು ಒಂದು ಹೊಸ ವಿಚಾರದ ಕಲಿಕೆಯನ್ನು ಆರಂಭಿಸಿದೇವಂದರೆ ಅದರಲ್ಲಿ ನಮಗೆ ಆನಂದ ಸಿಗಕ್ಕೆ ಶುರುವಾಗ್ತದೆ. ಆ ಕಲ್ತ ನಂತರ ಆನಂದ ಕಡಿಮೆ ಆಗ್ತದೆ, ಮತ್ತು ಮತ್ತೊಂದು ಹೊಸ ವಿಚಾರ ಹುಡುಕ್ಬೇಕು. ಈ ರೀತಿ ಮಾಡ್ಕೊತ ಹೋದೆವು ಅಂದ್ರೆ ನಾವು ಜೀವನ ಪೂರ್ತಿ ಕುತೂಹಲ ಬರ್ ಭರಿತರಾಗಿರ್ತೀವಿ, ಆನಂದ ಭರಿತರಾಗಿರ್ತೀವಿ. ಯಾಕಂದ್ರೆ ಹೊಸದನ್ನು ಹಂಗೆ ಕಲಿತಿರ್ತೀವಿ, ಅದರಲ್ಲಿ ಆನಂದ ಸಿಗ್ತಿರ್ತದೆ. ಅದನ್ನು ಹೊಸತರಲ್ಲಿ ಎಲ್ಲವೂ ಚಂದ ಅದ. ಈಗ ಒಂದು ಕಾರ್ ಡ್ರೈವಿಂಗ್ ಕಲಿಯೋದಿತ್ತಂದ್ರೆ ಕಾರ್ ಡ್ರೈವಿಂಗ್ ಚಂದ ಅನ್ನಿಸ್ತದೆ. ಅದೇ ನಾವು ನಿತ್ಯ ಅದೇ ಆಯ್ತು ಅಂದ್ರೆ ಅದ್ರಾಗ ಏನಿಲ್ಲ, ಸಾಮಾನ್ಯ ಅನ್ನಿಸ್ತದೆ. ಅದು ಬಿಟ್ಟು ಮತ್ತೆ ಒಂದು ಹೆಣಿಕೆ ಹಾಕೋದು ಏನಾದ್ರು ಇರ್ಬೋದು, ಅಥವಾ ಮತ್ತು ಏನಾದರೂ ಒಂದು ಅಡುಗೆ ಮಾಡೋದಿರ್ಬೋದು, ಅಥವಾ ಒಂದು ಏನೋ ಬೈಕ್ ಕಲಿಯೋದಿರ್ಬೋದು, ಯಾವುದೋ ಒಂದು ವಿಚಾರ ಇರ್ಬೋದು. ಹೊಸದನ್ನು ಕಲೀಲಿಕ್ಕೆ ನಾವು ನಮಗೆ ಆಸಕ್ತಿ ಇರ್ತಕ್ಕಂಥದ್ದನ್ನು ನಾವು ಕಲೀಲಿಕ್ಕೆ ಪ್ರಯತ್ನ ಮಾಡಬೇಕು. ಕಲೀಲಿಕ್ಕೆ ಪ್ರಯತ್ನ ಮಾಡೋದ್ರಿಂದ ಹೊಸತನವನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಂತೆ ಆಗ್ತದೆ. ಕೇವಲ ಹೊಸತನ ಅಷ್ಟೇ ಅಳವಡಿಸ್ಕೊಂಡಂತೆ ಆಗೋದಿಲ್ಲ, ಹೊಸ ಸಂತೋಷಕ್ಕೆ ಒಂದು ದಾರಿಯನ್ನು ನಾವು ಅಲ್ಲಿ ಕೊಟ್ಟಂತಾಗ್ತದೆ. ಯಾಕಂದರೆ ಹೊಸದರಲ್ಲಿ ಎಲ್ಲವೂ ಚಂದವಾಗಿರ್ತದೆ, ಎಲ್ಲವೂ ಖುಷಿ ಕೊಡ್ತಕ್ಕಂಥದ್ದಾಗಿರ್ತದೆ. ಅದಕ್ಕೆ ನಮ್ಮ ಜೀವನದಲ್ಲಿ ನಾವುಗಳು ಹೊಸತನ ಆಗಾಗ ತರ್ತಾ ಇರಬೇಕು. ಒಂದು ಮುಗಿಸ್ದೇವಂದ್ರೆ ಸ್ವಲ್ಪ ಗ್ಯಾಪ್ ಕೊಟ್ಟು ಮತ್ತೆ ಹೊಸತಕ್ಕೆ ಒಂದು ಪ್ರಯತ್ನವನ್ನು ನಾವು ಮಾಡಬೇಕು. ಆ ರೀತಿ ಮಾಡ್ತಾಯಿದ್ರೆ ಜೀವನದಲ್ಲಿ ಏನಾಗುತ್ತೆ ಅಂದರೆ ಒಂದು ಗತಿ ಇರ್ತದೆ, ಗತಿಯಿಂದ ಪ್ರಗತಿ ಆಗ್ತದೆ. ಅದಕ್ಕೆ ನಾವು ಹೊಸದರಲ್ಲಿ ಎಲ್ಲವೂ ಚಂದ ಇರ್ತದೆ. ಅದಕ್ಕಾಗಿ ನಮ್ಮ ಜೀವನದಲ್ಲಿ ಹೊಸ ಸಂಗತಿಗಳನ್ನು ನಾವು ಆಗಾಗ ತಂದುಕೊಳ್ತಾ ಇರಬೇಕು, ಹೊಸ ಕಲಿಕೆಗಳನ್ನು ನಾವು ತಂದುಕೊಳ್ತಾ ಇರಬೇಕು. ಧನ್ಯವಾದಗಳು.